ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಹನು ಲೋಕೇಶ್. ಈ ಒಂದು 2025ನೇ ಇಸ್ವಿಯಲ್ಲಿ ಈ ಒಂದು ಪಿತೃಪಕ್ಷ ಅನ್ನುವಂಥದ್ದು ಸೆಪ್ಟೆಂಬರ್ 8ನೇ ತಾರೀಕಿನಿಂದ ಈ ಒಂದು ಸೆಪ್ಟೆಂಬರ್ 21ನೇ ತಾರೀಕಿನವರೆಗೂ ಕೂಡ 15 ದಿನಗಳ ಕಾಲ ಇರುವಂತಹದ್ದು. ಈ ಒಂದು 15 ದಿನಗಳ ಕಾಲ ಪಿತೃಗಳಿಗೆ ನಾವು ಪೂಜೆಯನ್ನು ಸಲ್ಲಿಸುವಂಥದ್ದು ಹಾಗೂ ಅವರ ಅನುಗ್ರಹವನ್ನು ಬೇಡ್ಕೊಳ್ಳುವಂಥದ್ದು. ಯಾಕೆ ನಾವು ಪಿತೃಗಳನ್ನು ಪೂಜೆ ಮಾಡಬೇಕು ಅನ್ನೋದಾದರೆ, ನಮ್ಮ ಪರವಾಗಿ ಪಿತೃಗಳು ದೇವತೆಗಳ ಹತ್ರ ನಮ್ಮ ಯೋಗಕ್ಷೇಮ, ನಮ್ಮ ಅಭಿವೃದ್ಧಿ, ನಮ್ಮ ಒಂದು ಸಂತಾನೋತ್ಪತ್ತಿಗಾಗಿರಬಹುದು ಅಥವಾ ನಮ್ಮ ವಂಶದ ವೃದ್ಧಿಗಾಗಿ ಪ್ರಾರ್ಥನೆ ಮಾಡುವಂತಹ ಏಕೈಕರು ಯಾರಿದ್ದಾರೆ ಅಂದರೆ ಅವರು ನಮ್ಮ ಪಿತೃಗಳು. ಹಾಗಾಗಿ ಪಿತೃಗಳಿಗೆ ವರ್ಷಕ್ಕೊಮ್ಮೆ ನಾವು ಅವರಿಗೆ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕು. ಹಾಗಾಗಿ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ನಾವು ತರ್ಪಣವನ್ನು ಇರುವಂಥದ್ದು ಬಹಳ ವಿಶೇಷವಾಗಿ ನಮ್ಮ ಒಂದು ಜೀವನ ಏಳಿಗೆಗೆ ಒಳ್ಳೆಯದು. ಹಾಗಾಗಿ ನೀವು ಈ ಒಂದು ಪಿತೃಪಕ್ಷದಲ್ಲಿ ನಿಮ್ಮ ಮನೆಯಲ್ಲಿ ನಿಮಗೆ ತಕ್ಕನ ಹಾಗೆ ನೈವೇದ್ಯವನ್ನು ಮಾಡಿಕೊಂಡು ಅದನ್ನು ನೀವು ಪಿತೃಗಳ ಹೆಸರು ಹೇಳಿ 4 ಜನಕ್ಕೆ ಅನ್ನದಾನವನ್ನು ಮಾಡಿ, ಸಾಧ್ಯವಾದರೆ ನಿಮ್ಮ ಮನೆಯ ಪಾರಂಪರ್ಯದಲ್ಲಿ ತರ್ಪಣವನ್ನು ಬಿಡುವಂತಹ ಪದ್ಧತಿ ಇದ್ದರೆ ಬ್ರಾಹ್ಮಣರನ್ನ ಕರೆಸಿ ತರ್ಪಣವನ್ನು ಬಿಟ್ಟು ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನು ಕೊಟ್ಟು ನೀವು ಅವರನ್ನ ಸತ್ಕರಿಸುವಂತಹದ್ದು ಕೂಡ ಒಂದು ಕ್ರಮ. ಅಥವಾ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿಯಾದಂತಹ ಒಂದು ಆಚಾರ ವಿಚಾರಗಳಿದೆ ಪಿತೃಕಾರ್ಯಗಳನ್ನು ಮಾಡುವಂಥದ್ರಲ್ಲಿ ಅದೇ ರೀತಿಯಾಗಿ ಮಾಡ್ಕೊಂಡು ಬರೋದ್ರಿಂದಾಗಿ ಪಿತೃಗಳ ಅನುಗ್ರಹವಾಗ್ತದೆ. ಅದರಿಂದಾಗಿ ನಿಮಗೆ ಏನಾದರೂ ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಸಂತಾನೋತ್ಪತ್ತಿಗೆ ಸಮಸ್ಯೆ, ಇನ್ಯಾವುದೇ ರೀತಿಯಾದಂತಹ ವಿವಾಹಕ್ಕಾಗಿರ್ಬೋದು ಸಮಸ್ಯೆಗಳಿದ್ರೆ ಅದೆಲ್ಲವೂ ಕೂಡ ಬಗೆಹರ್ತದೆ. ಇಷ್ಟೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ, ಬಹಳ ಸಿಂಪಲ್ ಆಗಿ ಏನಾದರೂ ಹೇಳಿದೆ ಕೂಡ ಅದು ಕೂಡ ಸಿಂಪಲ್ ಆಗಿ ನೀವು ಮನೆಯಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಯಾವುದಾದ್ರೂ ಒಂದು ದೇವಾಲಯಗಳಲ್ಲಿ ನಿಮ್ಮ ಪಿತೃಗಳ ಹೆಸರು ಹೇಳಿ ಒಂದು 4 ಜನಕ್ಕೆ ಅನ್ನದಾನ ಮಾಡುವ ಹಾಗೆ ನೀವು ಅನ್ನದಾನಕ್ಕೆ ಏನಾದರೂ ಏರ್ಪಾಡು ಮಾಡುವಂಥದ್ದನ್ನು ಕೂಡ ಮಾಡಬಹುದು. ಖಂಡಿತವಾಗಿ ಅದರಿಂದಲೂ ಕೂಡ ನಿಮಗೆ ಪಿತೃಗಳ ಅನುಗ್ರಹವಾಗ್ತದೆ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಹಾಗೇನೆ ನಿಮ್ಗೆ ಹೆಚ್ಚಿನ ಸಮಸ್ಯೆ ಇದೆ, ಅದಕ್ಕೆ ಸಮಸ್ಯೆಗೆ ಪರಿಹಾರ ಬೇಕಾದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ.